ಎಣ್ಗಾಯಿ ಟಾಪ್ ಲೆವೆಲ್ ಅಲ್ಲಿ ಇರುವಂತದ್ದು. ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಬದನೆಕಾಯಲ್ಲಿ ಒಂದು ರೆಸಿಪಿನ ಮಾಡ್ತಾ ಇದ್ದೆ. ತುಂಬಾನೇ ಚೆನ್ನಾಗಿರುತ್ತೆ, ಎಣ್ಗಾಯಿಗಿಂತಾನೂ ತುಂಬಾ ಚೆನ್ನಾಗಿರುತ್ತೆ. ಎಣ್ಗಾಯಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಆಗಲ್ಲ ಬಿಡಿ, ಎಣ್ಗಾಯಿ ಟಾಪ್ ಲೆವೆಲ್ ಅಲ್ಲಿ ಇರುವಂತದ್ದು. ಆದ್ರೆ ಈಸಿ ಇದನ್ ಮಾಡೋದು, ಅದಕ್ಕಿಂತಾನು ಈಸಿ. ಫಿಲ್ಲಿಂಗ್ ಫಿಲ್ ಮಾಡಂಗಿಲ್ಲ, ಏನು ಇಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು. ಇದನ್ನ ಎಷ್ಟೋ ಮದ್ವೆ ಮನೆಗಳಲ್ಲಿ ತಿಂದಿರ್ತೀವಿ. ಬನ್ನಿ, ಅದನ್ನ ಇವತ್ತು ಚಪಾತಿ ಮಾಡಿದ್ದೆ, ಅದ್ರ ಜೊತೆಗೆ ಇದನ್ನ ಮಾಡೋಣ ಅಂತ ಅನ್ಕೊಂಡೆ. ನಿಮ್ಗೂ ಕೂಡ ತಿಳಿಸೋಣ, ಇನ್ಮೇಲೆ ಸ್ಕೂಲ್ ಎಲ್ಲ ಮಕ್ಳಿಗೆ ಸ್ಟಾರ್ಟ್ ಆಗುತ್ತೆ, ಬೇಗ ಬೇಗ ಸಿಂಪಲ್ ಆಗಿ ಮಾಡ್ಕೊಳ್ಳೋಂತ ರೆಸಿಪಿಗಳನ್ನ ತಿಳಿಸೋಣ ಅಂತ ಅನ್ಕೊಂಡಿದೀನಿ. ಅದ್ ಹೆಂಗ್ ಮಾಡ್ತೀನಿ ಏನು ಅಂತ ಅನ್ಬಿಟ್ಟು ನಿಮ್ಗೆ ತಿಳಿಸ್ತೀನಿ ಬನ್ನಿ. ಇವಾಗ ಫಸ್ಟು ಆ ಬದನೆಕಾಯಿನ ಚೆನ್ನಾಗಿ ಗುಂಡ್ ಬದನೆಕಾಯಿ ತಗೊಂಡಿದೀನಿ, ತೊಳೆದಿಟ್ಕೊಂಡಿದೀನಿ ನೋಡಿ. ಈ ತರ ಬದನೆಕಾಯಿ ತುಂಬಾ ಚೆನ್ನಾಗಿ ಎಳೆಯದಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಇವಾಗ ತಗೊಂಡಿದ್ದೀನಿ, ಇದನ್ನ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಬನ್ನಿ ಕಟ್ ಮಾಡ್ಕೊಂಡು ಅದಕ್ಕೆ ಏನ್ ಮಸಾಲೆ ಬೇಕು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ.
ನಾನು ಈ ಗ್ರೇವಿನ ನಾನು ಮದ್ವೆ ಮನೆಗಳಲ್ಲಿ ಅಕ್ಕಿ ರೊಟ್ಟಿ ಜೊತೆಗೆ ಕೊಡುವಂತ ಗ್ರೇವಿ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್, ಇದಕ್ಕೆ ಇದೇ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಏನು ಇಲ್ಲ, ನಿಮ್ ಮನೇಲಿ ಯಾವ್ದಿದೆ ಅದನ್ನ ಬಳಸ್ಕೋಬಹುದು. ಇಲ್ಲಿ ಬದನೆಕಾಯಿನ ನಾನು ಉದ್ದುದ್ದಕ್ಕೆ ಹೆಚ್ಚಿ ಇಟ್ಕೊಳ್ತಾ ಇದೀನಿ. ಹುಳ ಇರುತ್ತೆ ನೋಡ್ಕೊಂಡು ಹೆಚ್ಚಿಟ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನೀರನ್ನ ನೀರ್ಗೆ ಉಪ್ಪಾಕಿ ಆ ಹಾಕಿದ್ರೆ ಕಪ್ಪಗಾಗಲ್ಲ, ಗೊತ್ತಾಯ್ತಲ್ವಾ ನಿಮ್ಗೆ. ಇವಾಗ ಒಂದು ಪ್ಯಾನ್ನ ಇಟ್ಕೊಂಡು ಎಣ್ಣೆ ಹಾಕೊಂಡೆ, ಅದಕ್ಕೆ ಕಡಲೆ ಬೀಜ ಒಂದ್ ಮುಷ್ಟಿ ಅಷ್ಟು ಹಾಕೊಳ್ಬೇಕಾಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬಿಳಿ ಎಳ್ಳಿತ್ತು ಅಂದ್ರೆ ಒಂದ್ ಸ್ಪೂನ್ ಹಾಕೊಳ್ಳಿ. ಇವಾಗ ಈರುಳ್ಳಿ ಒಂದು ಗೆಡ್ಡೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ಹಾಕಿ ಚೆನ್ನಾಗಿ ಹುರ್ಕೊಬೇಕು. ಇವಾಗ ನಿಮ್ಗೇನಾದ್ರೂ ಹಸಿರು ಮೆಣಸಿನ್ಕಾಯಿ ತಿಂದ್ರೆ ಎದೆ ಉರಿಯುತ್ತೆ ಅಂದ್ರೆ ನೀವು ಒಣಮೆಣಸಿನ್ಕಾಯಿ ಪೌಡ್ರನ್ನ ನೀವು ಬಳಸ್ಕೋಬಹುದು. ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ, ಒಂದ್ ಹತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿದ್ರೆ ಆಯ್ತು. ಆ ಇವಾಗ ನೋಡಿ, ಹಸಿಮೆಣಸಿನ್ಕಾಯಿನ ಹಂಗೇನೆ ನೀವು ಹಾಕ್ಬಾರ್ದು, ಅದನ್ನ ಮುರ್ದು ಹಾಕೋದ್ರಿಂದ ಸಿಡಿಯಲ್ಲ ಆಯ್ತಾ, ಹಂಗೆ ಹಾಕಿದ್ರೆ ಸಿಡಿಯುತ್ತೆ. ಇವಾಗ ನಾನು ಧನಿಯಾ ಪೌಡ್ರನ್ನ ಹಾಕ್ತಾ ಇಲ್ಲ, ಧನಿಯಾ ಕಾಳನ್ನೇ ಹಾಕ್ಬಿಟ್ಟು ಈ ತರ ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಾಗುತ್ತೆ ಅಂತ. ಇದೆಲ್ಲ ಆದ ನಂತರ ಒಂದು ಹುಳಿ ಟೊಮೊಟೊನ ಹಾಕ್ತಾ ಇದ್ದೀನಿ. ಉಪ್ಪು ಹುಳಿ ಖಾರ ಎಲ್ಲ ಇದ್ರೇನೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಯಾವುದೇ ಪಲ್ಯ ಆಗ್ಲಿ ಅಥವಾ ಗೊಜ್ಜುಗಳಾಗ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ಸಾಫ್ಟ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನೀವು ಗೋಡಂಬಿ ಒಂದ್ ನಾಲ್ಕೈದು ಇತ್ತು ಅಂದ್ರೆ ಅದನ್ನು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆ ಇದಾದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತೀನಿ. ತೊಳೆದು ಈ ತರ ಹಾಕೊಳ್ಳೋದ್ರಿಂದ ಇವಾಗ ಸ್ಟವ್ನ ಆಫ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅದೇ ಒಂದು ಪ್ಯಾನ್ ಬಿಸಿ ಇರುತ್ತಲ್ವಾ, ಹಂಗಾಗಿ ನೋಡಿ ಸ್ವಲ್ಪ ಅರಿಶಿನ ಹಾಕೊಂಡೆ, ಒಂದ್ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿನೂ ಹಾಕೊಂಡೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸು ಅನ್ನೋ ತರ ಇಲ್ಲಿ ಗೂರೆಳ್ಳು ಅಂತಾರೆ ಅಥವಾ ನಮ್ ಕಡೆ ಹುಚ್ಚೆಳ್ಳು ಅಂತೀವಿ. ಆ ಪೌಡ್ರನ್ನ ಹಾಕೋದ್ರಿಂದ ಈ ಮದ್ವೆ ಮನೆಗಳಲ್ಲಿ ಮಾಡುವಂತ ಟೇಸ್ಟೇ ಬರುತ್ತೆ ನಿಮ್ಗೆ, ಅಷ್ಟು ಸೂಪರ್ ಆಗುತ್ತೆ. ಇಲ್ಲಿ ಮೂರ್ ಸ್ಪೂನ್ ಅಷ್ಟು ನಾನು ಹುಚ್ಚೆಳ್ಳು ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ ಇದನ್ನ.
ಇದನ್ನ ಹಾಕೊಂಡು ಸ್ವಲ್ಪ ಅದೇ ಒಂದು ಬಿಸಿನಲ್ಲಿ ಈ ತರ ಮಿಕ್ಸ್ ಮಾಡ್ಕೊಂಡು ತಣ್ಣಗಾದ ನಂತರ ಮಸಾಲೆನ ರುಬ್ಕೊಂಡು ಬಂದಿದ್ದೀನಿ. ಎಷ್ಟು ಸೂಪರ್ ಆಗುತ್ತೆ ಗೊತ್ತಾ ಇದು. ಒಂದ್ಸಲಿ ಟ್ರೈ ಮಾಡಿ, ಯಾವ್ದಾದ್ರು ಮಾಡಿ, ಅಕ್ಕಿ ರೊಟ್ಟಿ ಮಾಡಿ, ರಾಗಿ ರೊಟ್ಟಿ ಮಾಡಿ, ದೋಸೆ ಮಾಡಿ, ಯಾವ್ದಕ್ಕಾದ್ರೂ ಮಾಡಿ ಟ್ರೈ ಮಾಡಿ. ಎಣ್ಣೆ ಹಾಕೊಂಡೆ ಮೂರಿಂದ ನಾಲ್ಕು ಸ್ಪೂನ್ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡು ಒಂದ್ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಹಾಕೊಂಡು ಅದನ್ನು ಕೂಡ ಬಾಡಿಸಿದ ನಂತರ ನಾನು ಇಲ್ಲಿ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ವಾ ಅದನ್ನೆಲ್ಲ ಹಾಕಿ ಸ್ವಲ್ಪನೇ ನಾನು ಬಾಡಿಸ್ಕೊಂಡೆ. ಬಾಡಿಸ್ಕೊಂಡ ನಂತರ ಮಸಾಲೆ ಇತ್ತಲ್ವಾ ಅದನ್ನ ಹಾಕೊಳ್ಬೇಕಾಗತ್ತೆ. ಇಲ್ಲಿ ಬದನೆಕಾಯಿ ಪೂರ್ತಿಯಾಗಿ ಸ್ಮ್ಯಾಶ್ ಆಗ್ಬೇಕು ಅನ್ನೋ ತರ ಏನೂ ಇಲ್ಲ. ಯಾಕೆ ಅಂತಂದ್ರೆ ಬದನೆಕಾಯಿ ಒಂದ್ ಪೀಸು, ಆಮೇಲೆ ಚಪಾತಿ ಒಂದ್ ಪೀಸ್ ತಗೊಂಡು ಎರಡನ್ನೂ ಇದ್ ಮಾಡ್ಕೊಂಡು ತಿಂದ್ರೆ ಸಖತ್ತಾಗಿರುತ್ತೆ. ಇದೇ ಟೈಮಲ್ಲಿ ನಾನು ಬದನೆಕಾಯಿಗೂ ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ. ಮಸಾಲೆ ಹುರಿಬೇಕಾದ್ರೂ ಮಸಾಲೆಗೂ ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ. ಹಂಗಾಗಿ ನೋಡ್ಕೊಂಡು ಉಪ್ಪನ್ನ ಹಾಕ್ಬೇಕಾಗುತ್ತೆ ನಾವು. ಒಂದೊಂದ್ ತರಕಾರಿಗಳಲ್ಲಿ ಉಪ್ಪಿನಂಶ ಇರೋದ್ರಿಂದ ಆದಷ್ಟು ಕಮ್ಮಿನೇ ಹಾಕಂದ್ರೆ ಆಮೇಲೆ ನಾವು ಸೇರ್ಸ್ಕೊಳ್ಬೋದು, ಇಲ್ಲ ಅಂತಂದ್ರೆ ಜಾಸ್ತಿ ಆಗ್ಬಿಡುತ್ತೆ. ಇವಾಗ ನೋಡಿ ಮಸಾಲೆನೂ ಹುರಿದಿದ್ದೀನಿ, ಬದನೆಕಾಯಿನೂ ಹುರಿದಿದ್ದೀನಿ. ಜಾಸ್ತಿ ಹೊತ್ತು ಇದನ್ನ ಕುಕ್ ಮಾಡೋ ಅವಶ್ಯಕತೆ ಏನಿಲ್ಲ, ಆರಾಮಾಗಿ ಒಂದ್ ಎರಡ್ ಮೂರ್ ನಿಮಿಷದಲ್ಲಿ ಆಗೋಗುತ್ತೆ ಅಂತಾನೆ ಹೇಳ್ಬೋದು. ನಾನು ಇದು ನಿಧಾನಕ್ಕೆ ಹೇಳ್ತಾ ಇದ್ದೀನಲ್ವಾ, ಅದಕ್ಕೆ ನಿಮ್ಗೆ ಹಂಗ ಅನ್ಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದು ಒಂದ್ ಆರೇಳು ನಿಮಿಷದಲ್ಲಿ ನಿಮ್ಗೆ ಪಲ್ಯ ರೆಡಿ ಆಗ್ಬಿಡುತ್ತೆ. ಒಂದ್ ಕಡೆ ಕಟ್ ಮಾಡ್ಕೊಂಡು ಇನ್ನೊಂದ್ ಕಡೆ ಹುರ್ಕೊಂಡು ಆಮೇಲೆ ಮಸಾಲೆ ರುಬ್ಕೊಂಡ್ರೆ ಈ ಒಂದು ಗ್ರೇವಿ ರೆಡಿನೇ ಆಗ್ಬಿಡುತ್ತೆ. ನೀವು ಯಾವ್ದ್ರ ಜೊತೆ ಬೇಕಾದ್ರೂ ಮಾಡ್ಕೊಳ್ಬೋದು. ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವಾ, ಹಂಗಾಗಿ ಎಲ್ಲರೂ ಅರಿಬರಿನಲ್ಲಿ ಇರ್ತಾರೆ. ನಾ ಹಂಗಾಗಿ ಇದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೇನೆ. ಇದು ಒಂದು ಕುದಿ ಬಂತು ಅಂತಂದ್ರೆ ಆಯ್ತು. ನೀವೇನೋ ಎಣ್ಣೆ ಜಾಸ್ತಿ ಹಾಕಿದ್ರೆ ಎಣ್ಣೆ ತೇಲಿ ಬರುತ್ತೆ ಮೇಲ್ಗಡೆ. ನಾನಿಲ್ಲಿ ಎಣ್ಣೆ ಏನು ಜಾಸ್ತಿ ಏನು ಹಾಕಿಲ್ಲ, ಹಂಗಾಗಿ ಕರೆಕ್ಟ್ ಆದ ಒಂದು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಯಾಕೆಂದ್ರೆ ಯಾವ್ದಕ್ ಮಾಡ್ತಾ ಇದೀವಿ ಅಂತ. ಮಕ್ಳಿಗೆ ಚಪಾತಿ ಜೊತೆಗೆ ಇದು ಸೂಪರ್ ಆಗಿರುತ್ತೆ ಅಂತ ಮಾಡಿದ್ದೆ. ಮನೆಯವರು ರಾಗಿ ರೊಟ್ಟಿ ಬೇಕು ಅಂದ್ರು, ಸರಿ ಅಂತ ಅಂದ್ಬಿಟ್ಟು ಇದ್ರ ಜೊತೆಗೇನೆ ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ನನ್ಗೆ ಒಂದೇ ಒಂದ್ ದೋಸೆ ಹಾಕೊಂಡು ದೋಸೆ ಜೊತೆಗೆ ಸಖತ್ತಾಗಿರುತ್ತೆ ಅಂತ ಅನ್ಬಿಟ್ಟು ಅಷ್ಟರಲ್ಲಿ ನಮ್ ಧನ್ವಿ ಫೋನ್ ಮಾಡಿದ್ಲು, ಅತ್ತೆ ಅತ್ತೆ ಅಂತ ಬೆಳಿಗ್ಗೆಯಿಂದ ಒಂದ್ ಹತ್ತು ಸಲ ಫೋನ್ ಮಾಡ್ತಾನೆ ಇದ್ಲು. ನಾನು ಗೊಜ್ಜು ಮಾಡ್ತಾ ಇದ್ದೀನಿ ಅಂದ ತಕ್ಷಣ ತಗೊಂಬಾ ಅಂತ ಅಂದ್ಲು. ಸರಿ ಅಂತ ಅನ್ಬಿಟ್ಟು ಅವಳಿಗೂ ಕೂಡ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇದಾಗ್ಬೋದು ಅಂದ್ರೆ ಗೊಜ್ಜು ಪಪಾಯ ಎಲ್ಲ ಕೂಡ ಪ್ಯಾಕ್ ಮಾಡ್ಕೊಂಡು ತಗೊಂಡೋಗೋಣ ಅಂತ ಅನ್ಬಿಟ್ಟು ದೋಸೆ ಜೊತೆಗೆ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ವಾ. ಇದು ಕಾಣಿಸೋದ್ ಮಾತ್ರ ಅಲ್ಲ, ಟೇಸ್ಟ್ ಕೂಡ ಅದ್ಭುತವಾಗಿರುತ್ತೆ. ಇದು ಸೇಮ್ ಮಸಾಲೆನೆ ಇದನ್ನ ಎಣ್ಗಾಯ್ದು ಹಾಕಿದೀನಿ.
ಏನದು ತಿಂತಾ ಇರೋದು? ಚಾಕ್ಲೇಟಾ? ಬಾಯಿ ತುಂಬಾ ತುಂಬ್ಕೊಂಡ್ಬಿಟ್ಟಿದ್ಯಾ? ಅಮ್ಮ ನೋಡಿದ್ರೆ ಬೈತಾಳೆ, ಅಮ್ಮ ನೋಡಿದ್ರೆ ಬೈತಾಳೆ. ಬೈತಾಳಾ? ಯಾಕೆ ತಿಂದ್ಯಾ?
ಇಲ್ಲೇ ಮಾಡ್ಬಿಟ್ಟು ಹೋಗಿದ್ಯಾ?
ಏನ
ಹಾಲ್ ಪೌಡ್ರು ಸಿಟ್ಟು ಎಲ್ಲ.
ಅಯ್ಯೋ, ಅಲ್ಲಿಂದ ಹಿಂಗೆ ಮರ್ತ್ಬಿಟ್ಟೆ ನೋಡಲ್. ಚಪಾತಿ ಮಾಡ್ತಾವಳೆ.
ಅಯ್ಯೋ, ಚಪಾತಿ ಹಿಟ್ಟು ಅಂದ್ರೆ ಫುಲ್ಲು ಎಲ್ಲ ಹಿಟ್ಟು ಮಾಡೋದು, ಚಪಾತಿ ಮಾಡೋದು.
ದೋಸೆ ಹಾಕ್ತೀನಿ ತಡಿ.
ಅದೇನೋ ಬೆಳಿಗ್ಗೆಯಿಂದ ತುಂಬಾ ನೆನ್ಸ್ಕೊತಿದ್ಲು, ಹಂಗಾಗಿ ತಗೊಂಡೋದೆ. ತಗೊಂಡೋಗಿ ಸ್ವಲ್ಪ ಪಪಾಯ ಮತ್ತೆ ಇದನ್ನೆಲ್ಲ ತಿಂದ್ಲು, ಚಾಕ್ಲೇಟು. ಅವ್ರ ಅಮ್ಮ ಇರ್ಲಿಲ್ಲ, ಸರಿ ಅಂತ ಅನ್ಬಿಟ್ಟು ಅದ್ರ ಜೊತೆಗೆ ದೋಸೆ ಹಾಕೊಟ್ಟೆ ಅಮ್ಮನ್ಗೆ, ಎರಡು ತಿನ್ಲಿ ಅಂತ ಅನ್ಬಿಟ್ಟು ಅಮ್ಮ ತಿನ್ನಿಸ್ತಾ ಇದಾರೆ ಇವಾಗ. ಆ ಅಮ್ಮನ್ಗೆ ಒಂದ್ ದೋಸೆ ಹಾಕ್ತಾ ಇದ್ದೀನಿ ಇಲ್ಲಿ, ಹಾಕಿ ಕೊಟ್ಬಿಟ್ಟು ಬರೋಣ ಅಂತ ಅನ್ಬಿಟ್ಟು.
ಅಮ್ಮನ ಮನೆಯಿಂದ ನೀರ್ ಕೊಟ್ ಅಮ್ಮನ ಮನೆಯಿಂದ ಪಾಪ ಹತ್ತು ನಿಮಿಷನೂ ನಾನು ಧನ್ವಿ ಜೊತೆ ಮಾತಾಡಕ್ಕೆ ಆಗ್ಲಿಲ್ಲ, ಪಾಪ ಆಟ ಆಡ್ತಿತ್ತು ಮಗು. ಆಮೇಲೆ ಇಮಿಡಿಯೇಟ್ ನೀರಿಲ್ಲ ಅಂತ ಫೋನ್ ಮಾಡಿದ್ರ ಮನೆ ಹತ್ರ, ಅಲ್ಲೋದೆ. ಅಲ್ಲೋಗಿ ನೀರ್ ಕೊಟ್ಬಿಟ್ಟು ಆಮೇಲೆ ಇಲ್ಲಿ ಬರೋ ಅಷ್ಟರಲ್ಲಿ ಪೆಟ್ರೋಲ್ ಖಾಲಿ ಆಯ್ತು. <laughs> ಮನೆಯವ್ರು ಹೇಳ್ತಾ ಬರ್ರಂತ ಗಾಡಿ ತಗೊಂಡು ಹೋಗೋದಲ್ಲ, ಅದ್ರಲ್ಲಿ ಪೆಟ್ರೋಲ್ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು ಅಂತ. ಏನ್ ಮಾಡೋದು, ಒಂದೊಂದ್ಸಲ ನಾವು ಮಿಸ್ಟೇಕ್ ಮಾಡ್ತೀವಲ್ವಾ ಅಂತ ಅನ್ಬಿಟ್ಟು ಇವಾಗ ಮನೆಯವರೇ ಬಂದು ಅದಕ್ಕೆ ಪೆಟ್ರೋಲ್ ಹಾಕ್ಸ್ ಹಾಕು ಹಾಕಿದ್ರು ತಂದು. ಆಮೇಲೆ ಇವಾಗ ಬಂದು ಪಟಾಫಟ್ ಅಂತ ಅಂದ್ಬಿಟ್ಟು ಮೊಸರು ಒಗ್ಗರಣೆ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಅನ್ನ ಸಾಂಬಾರ್ ಮಾಡಿದ್ದೆ, ಮೊಸರು ಒಗ್ಗರಣೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮತ್ತೆ ನಾನು ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಧನ್ವಿ ಬೆಳಿಗ್ಗೆನೆ ನಾನು ಚಪಾತಿ ಮಾಡ್ತಾ ಇದ್ದೀನಿ, ಆಮೇಲೆ ಇದು ಬದನೆಕಾಯ್ದು ಗೊಜ್ಜು ಮಾಡ್ತಾ ಇದ್ದೀನಿ ಅಂದೆ. ಅವಾಗ ನಂಗೂನು ಬೇಕು ಅಂತ ಇದ್ಲು, ಹಂಗಾಗಿ ತಗೊಂಡೋಗಿ ಕೊಟ್ಬಿಟ್ಟು ಅಮ್ಮನ್ಗೆ ಎರಡೇ ದೋಸೆ ಹಾಕಿ ಧನ್ವಿನ ಒಂಚೂರು ಎತ್ಕೊಂಡೆ ಅಷ್ಟೇ. ಅಷ್ಟ್ರಲ್ಲಿ ಫೋನ್ ಬಂತು, ಒಂದ್ ಹತ್ತು ನಿಮಿಷನೂ ಕಳಿಯಕ್ಕಾಗ್ಲಿಲ್ಲ, ಯಾವಾಗ್ಲೂ ಹಿಂಗೆ ಆಗುತ್ತೆ ನಂಗೆ. ಹಂಗಾಗಿ ಇವಾಗ ಮತ್ತೆ ಒಂದು ನಾಲ್ಕು ಚಪಾತಿ ಆಗೋ ತರ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಗೊಜ್ಜಿತ್ತು, ಅದಕ್ಕೆ ಚಪಾತಿ ಹಿಟ್ಟು ಕಲ್ಸೋಣ ಅಂತ ಅನ್ಬಿಟ್ಟು ಕಲಿಸ್ತಾ ಇದ್ದೀನಿ. ಹ್ಮ್ ತುಂಬಾ ಚೆನ್ನಾಗಿರುತ್ತೆ ಈ ಗೊಜ್ಜು, ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಎರಡು ಗಂಟೆ ಆಗಿದೆ ಟೈಮು. ಇವಾಗ ಬಂದು ಬೇಗ ಬೇಗ ಅಡ್ಗೆನ ಮಾಡ್ಕೋಬೇಕು. ಆ
ಬರೋ ಟೈಮ್ ಆಯ್ತು, ಇನ್ನೇನು ಚಂದನು ಬರ್ತಾನೆ. ಧ್ರುವ ಇವತ್ತು ಗಾಳಿ ಹನುಮಂತರಾಯನ ದೇವಸ್ಥಾನಕ್ಕೆ ಹೋಗಿದ್ದಾನೆ, ಆ ಹಂಗಾಗಿ ಇಬ್ರು ಇಲ್ಲ ಇವಾಗ. ಮನೆಯವ್ರಿಗೆ ಮತ್ತೆ ಅಜ್ಜಿ ನಾನು ಅಷ್ಟೇನೆ, ಜೊತೆ ಕರ್ಲು ಕೂಡ ಇದ್ದಾಳೆ. ಇವಾಗ ಅದಕ್ಕೆ ಚಪಾತಿ ಮಾಡಿ ಅನ್ನ ಬೆಳಗ್ಗೆನೆ ಮಾಡಿದ್ದೆ, ಅನ್ನ ಸಾಂಬಾರ್ ಮಾಡಿದ್ದೆ. ಸ್ವಲ್ಪ ಮೊಸರು ಒಗ್ಗರಣೆ ಮಾಡು ಅಂದ್ರು ಮನೆಯವರು, ಹಂಗಾಗಿ ಮಾಡ್ತಾ ಇದೀನಿ ಇವಾಗ.
ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೂ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Thank you.